ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು ಪೋಯಂ ದ ಪ್ಲಾಯ್ ಸಿಕ್ಸ್ ಕ್ಲಾಸ್ ಪೋಯಂ ದ ಪ್ಲಾಯ್ ರ್ಯಾಮಿಂಗ್ ವರ್ಡ್ಸ್ ಮೊದಲೇದಾಗಿ ಇನ್ ಸೇನ್ ಫೇನ್ ಕ್ಲೋಸ್ ನೋಸ್ ಅಗೇನ್ ಇನ್ ಸೇನ್ ಅಗೇನ್ ಫೇನ್ ಫ್ಲೋರ್ ಡೋರ್ ಐ ಸರ್ಪ್ರೈಸ್ ಇದೇ ರೀತಿ ರ್ಯಾಮಿಂಗ್ ವರ್ಡ್ಸ್ ಬರ್ಬಿಟ್ಟು ಹಾಗೆ ಒಂದು ಡಿಕ್ಟೇಷನ್ ವರ್ಡ್ಸ್ ಬರೆದು ಇನ್ ಮೀನ್ಸ್ ಹುಚ್ಚು ಈ ಥರ ಒಂದು ಪ್ರಶ್ನೆ ಒಂದು ಡಿಕ್ಟೇಷನ್ ನೋಡ್ಸನ್ನ ಬರ್ಬಿಟ್ಟು ಇನ್ನು ಮ್ಯಾಚ್ ದ ಸೌಂಡ್ ಮೇಕರ್ಸ್ ವಿತ್ ದ ಸೌಂಡ್ ದೇ ಮೇಕ್ ಡಾಗ್ ಈ ರೀತಿ ಒಂದು ದ ಅ ಪ್ಲಾಯ್ ಕ್ವಶನ್ ಆನ್ಸರ್ ಇದಾಗಿದೆ ಇನ್ ದ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಹೇರ್ ವಾಸ್ ದಿ ಪ್ಲೈ ಫೌನ್ ದ ಪ್ಲೈ ವಾಸ್ ಫೋನ್ ಇನ್ಸೈಡ್ ದ ಪೋಯರ್ಸ್ ಬೆಡ್ರೂಮ್ ಹೌ ಡಿಡ್ ದ ಪೋಯರ್ಟ್ ಫೀಲ್ ಆ್ಯಂಡ್ ಈ ಸಾ ದ ಪ್ಲೈ ವೈ ಕಾಂಟ್ ದ डे यू लाटी दि प्लेस फेर दिक्कत फ्राम दौम दि बिंग from the poem illi varugo and the flight ಕ್ವಶನ್ ಆನ್ಸರ್ ವಿಡಿಯೋ ಎಂಡ್ ಆಗುತ್ತೆ ಈಡಿಯೋ ಇಷ್ಟೋ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಿಮಗೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಥ್ಯಾಂಕ್ ಯು